ಮುಂಚೆನೆ ಹೇಳಿರೋ ತರ ನಮ್ಗೆ ಬಹಳ ಅನಾದಿ ಕಾಲದಿಂದನೂ ಕೂಡ ನಮ್ಮ ಪೂರ್ವಜರು ನಮ್ಗೊಂದಷ್ಟು ಆಕ್ಟಿವಿಟೀಸ್ಗಳನ್ನ ಅಥವಾ ಸಂಪ್ರದಾಯಗಳ ಹೆಸರಲ್ಲಿ ಒಂದಷ್ಟು ನಮ್ಮ ಮೇಲೆ ಆ, ಏನ್ ಹೇಳ್ತೀವಿ, ವಿಧಿವಿಧಾನಗಳನ್ನ ಅನುಸರಿಸ್ರಿ ಅಂತ ಹೇಳಿ ಹೇಳಿದ್ದಾರೆ. ಸೊ ಅದರಲ್ಲಿ ಒಂದ್ ಏನಪ್ಪಾ ಅಂತಂದ್ರೆ, ಎಲ್ಲಾದ್ರೂ ನದಿ ಕಂಡ್ರೆ ನದಿಗೆ ನಾವು ಕಾಯಿನ್ ಅನ್ನ ಹಾಕ್ತೀವಿ, ಹೌದಾ? ಹಿಂಗ್ ಕೈ ಮುಗಿದ್ಬಿಟ್ಟು ಒಂದ್ ಕಾಯಿನ್ ಹಾಕಿ ಬರ್ತೀವಿ. ಆ ಕಾಯಿನ್ ಅನ್ನ ಏನಕ್ಕೆ ಹಾಕ್ತೀವಿ? ಒಳ್ಳೇದಾಗ್ಲಿ, ನಮಗೆ ಪುಣ್ಯ ಬರ್ಲಿ, ನಮ್ ಪಾಪಗಳೇನಾದ್ರೂ ಇದ್ರೆ ಆ ನದಿ ನೀರು ಹೆಂಗೆ ಎಲ್ಲದನ್ನು ಶುದ್ಧ ಮಾಡುತ್ತೋ ಅದೇ ತರ ನಮ್ಮ ಪಾಪಗಳನ್ನ ತೊಳಿಲಿ ಅಂತೇಳಿ ನಾವು ಕಾಯಿನ್ ಅನ್ನ ಹಾಕ್ತೀವಿ.
ನಮ್ಮ ನೀರು ಶುದ್ಧವಾಗಿರಲಿ.
ಅದು ಕಾಯಿನ್ ಹಾಕೋದು ಒಳ್ಳೇದಾ?
Yes miss.
Coin ಹಾಕೋದು ಒಳ್ಳೇದು.
ಅದು ತಾಮ್ರದ್ದಾದ್ರೆ ಒಳ್ಳೇದು ಮಿಸ್, ಬೇರೆದಾದ್ರೆ
ಹಾ, ತಾಮ್ರದ್ದಾದ್ರೆ ಯಾಕೆ ಒಳ್ಳೇದು, ಬೇರೆ ಕಾಯಿನ್ ಆದ್ರೆ ಯಾಕೆ ಒಳ್ಳೇದಲ್ಲ?
ತಾಮ್ರ ಆದ್ರೆ ನಮ್ಮ ಅಲ್ಲಿ ನೀರು ನೀರನ್ನ ಅವು ಶುದ್ಧಗೊಳಿಸ್ತದೆ.
ಶುದ್ಧಗೊಳಿಸ್ತದೆ.
ಹಾ,
ನೀರು ಶುದ್ಧಗೊಳಿಸೋಕ್ಕೋಸ್ಕರ ಅದು ಒಳ್ಳೇದು. ನಮಗೆ ಬೇಕಾದ ಅಂಶಗಳನ್ನು ಅದು ಬಿಡುಗಡೆ ಮಾಡ್ತದೆ.
ಆ ಆ ಕಾರಣದಿಂದ ಅವಾಗೆಲ್ಲ ತಾಮ್ರದ ಮಡಿ ತಾಮ್ರದ ಕೊಡಪಾನದಲ್ಲಿ ನೀರಿಟ್ಟು ಕುಡಿತಾಯಿದ್ರು.
ಶುದ್ಧವಾಗಿ. ಕಾಯಿನ್, ತಾಮ್ರದ ಕಾಯಿನ್ ಹಾಕ್ತಿದ್ರು ಮಿಸ್. ಮಿಸ್, ಕೆಲವರೊಂದು ಬೇರೆ ಬೇರೆ ವಿಶ್ ವಿಶ್ ಕೇಳ್ಕೊಂತಾರೆ ಮಿಸ್, ಕೇಳ್ತಾರೆ ಮಿಸ್. ಅದು ನದಿ ಒಳಗೆ ಹಾಕಿದ್ರೆ ಆಗ್ಬೋದು ಮಿಸ್.
ಉದ್ದೇಶ ಏನಪ್ಪಾ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಒಂದ್ ಪ್ರದೇಶದಿಂದ ಇನ್ನೊಂದ್ ಪ್ರದೇಶಕ್ಕೆ ಫಾಸ್ಟ್ ಆಗಿ ಹೋಗೋದಿಕ್ಕೆ ಈ ಇವಾಗಿನ ತರದ ಟ್ರಾನ್ಸ್ಪೋರ್ಟ್ ಮೋಡ್ಗಳು ಇರ್ಲಿಲ್ಲ. ಅಂದ್ರೆ ರೈಲ್ ಆಗ್ಲಿ ಅಥವಾ ವಿಮಾನ ಆಗ್ಲಿ ಅಥವಾ ಮೆಟ್ರೋಗಳಾಗಿರ್ಲಿ, ವೆಹಿಕಲ್ಸ್ಗಳು, ಬಸ್ಗಳು ಯಾವ್ದೇ ಆಗ್ಲಿ ಫಾಸ್ಟೆಸ್ಟ್ ಮೋಡ್ಗಳು ಇರ್ಲಿಲ್ಲ. ಒಂದ್ ಪ್ರದೇಶದಿಂದ ಇನ್ನೊಂದ್ ಪ್ರದೇಶಕ್ಕೆ ಹೋಗ್ಬೇಕಂದ್ರೆ ತಿಂಗಳಾನ್ಗಟ್ಲೆ ಸಮಯ ಹಿಡಿತಾ ಇತ್ತು. ಮಿನಿಮಮ್ ಅಂದ್ರು ವಾರಗಳ ಕಾಲ ಸಮಯ ಹಿಡಿತಾ ಇತ್ತು. ಸೊ ಹಾಗಾಗಿ ಬೇರೆ ಪ್ರದೇಶಗಳಿಗೆ ಹೋಗುವಾಗ ಮತ್ತೆ ಅವರಿಗೆ ಊಟಕ್ಕೆ ಮತ್ತೆ ನೀರಿಗೆ ಮತ್ತೆ ಮೂಲ ಬೇಕಲ್ಲ, ಒಂದಷ್ಟು ಆಹಾರ ತಗೊಂಡೋಗೋರು. ಆದ್ರೆ ಜೊತೆ ಕುಡಿಯೋದಿಕ್ ನೀರು ಎಲ್ಲಿ ಹೋದ್ರುನು ಸಿಗ್ಬೇಕಲ್ಲ, ಅದಕ್ಕಾಗಿ ಕೆ ಬಾವಿಗಳನ್ನ ಕೆರೆಗಳನ್ನ ತೋಡ್ತಾ ಇದ್ರು. ಸೊ ನಮ್ಮ ಮನೆಗಳಿಗಾದ್ರೆ ಅವ್ರು ಹೇಳಿರೋ ತರ ನಾವು ನೀರಿನ ಮೂಲ ಚೆನ್ನಾಗಿರ್ಲಿ ಮತ್ತೆ ನಮ್ಗೆ ಅದರಿಂದ ಯಾವುದೇ ಬ್ಯಾಕ್ಟೀರಿಯಾಗಳು ಬಾರದೇ ಇರ್ಲಿ, ನಮ್ಗೆ ರೋಗಗಳು ಉಂಟು ಮಾಡದೇ ಇರ್ಲಿ ಅನ್ನೋ ಕಾರಣಕ್ಕೆ ಅದನ್ನ ಸಂಗ್ರಾಹಕಗಳು ಅಂದ್ರೆ ಕಲೆಕ್ಟ್ ಮಾಡೋ ಅಂತ ಕೊಡಪಾನಗಳು ಮತ್ತೆ ಕೊಳಗಗಳು ಯೂಶಲಿ ಮಿಶ್ರಲೋಹದಿಂದ ಮಾಡಿರುವಂತದ್ದಾಗಿರುತ್ತೆ. ಈಗ ಬೋರಾನ್ದು ಹೇಳ್ಕೊಂತ ಹೋದ್ರು ಅಂದ್ರೆ ಒಂದು ಎಲಿಮೆಂಟ್ ಹೆಂಗಿರುತ್ತೆ, ಧಾತು ಅಂದ್ರೆ ಹೆಂಗಿರುತ್ತೆ ಅಂತ ಎಕ್ಸ್ಪ್ಲನೇಷನ್ ಕೊಟ್ರು. ಸೊ ಒಂದೇ ಒಂದು ಎಲಿಮೆಂಟ್ ಇಂದ ಮಾಡಿರೋದಾದ್ರೆ ನಾವು ಚಿನ್ನ ಅಥವಾ ಬೆಳ್ಳಿದೆ ಹೇಳ್ತೀವಲ್ಲ, ಸೊ ಆತರ ಇರ್ತವೆ. ಆದ್ರೆ ಒಂದಕ್ಕಿಂತ ಹೆಚ್ಚಿಗೆ ಲೋಹಗಳನ್ನ ಮಿಕ್ಸ್ ಮಾಡಿ ನಾವು ಒಂದು ಆರ್ಟಿಕಲ್ಸ್ ಅನ್ನ ಮಾಡಿದ್ರೆ ಅದನ್ನ ಮಿಶ್ರ ಲೋಹದಿಂದ ತಯಾರಾಗಿರುವಂತ ವಸ್ತುಗಳು ಅಂತ ಕರಿತೀವಿ. ನಾವು ಕುಡಿಯೋದಕ್ಕೆ ಉಪಯೋಗ ಮಾಡುವಂತಹ ಕೊಡಪಾನ, ನೀರನ್ನ ಕಲೆಕ್ಟ್ ಮಾಡೋದಕ್ಕಿರುವಂತ ಕೊಡಪಾನ ಆಗಿರ್ಬೋದು, ಕೊಳಗಗಳಾಗಿರ್ಬೋದು, ಆಗಿನ ಕಾಲದಲ್ಲಿ ಬ್ರಾನ್ಸ್ ಮತ್ತೆ ಇದು ತಾಮ್ರದ ಮಿಶ್ರ ಲೋಹದಿಂದ ಮಾಡಿರುವಂತದ್ದು. ಅದರ ರೀಸನ್ ಏನಪ್ಪಾ ಅಂದ್ರೆ ನಮ್ ಬಾಡಿಗೆ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಎರಡು ಬೇಕು.
ಸೊ ಅದರಲ್ಲಿ ಒಂದು ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿ ನಮಗೆ ಕಾಪರ್ ಕೂಡ ಬೇಕು. ಕಾಪರು, ಜಿಂಕು, ಐರನ್ನು, ಮೆಗ್ನೀಷಿಯಂ ಎಲ್ಲವೂ ಬೇಕು. ಆದರೆ ಹೆವಿ ಅಮೌಂಟ್ ಬೇಕಿರಲಿಲ್ಲ, ಚಿಕ್ಕ ಅಮೌಂಟ್ ಸಾಕಿತ್ತು. ಸೊ ಅಷ್ಟು ನಮ್ಮ ಪಾತ್ರೆನ ನೀರನ್ನು ಇಟ್ಟು ನಾವು ಶೇಖರಣೆ ಮಾಡಿ ಕುಡಿತೀವಲ್ಲ, ಸೊ that ಅದ್ರ ಡಿಸಾಲ್ವ್ ಆಗಿರೋ ಅಂಥದ್ದು ಸಾಕಾಗ್ತಿತ್ತು. ಆದರೆ ಈಗಿನ ಕಾಲದಲ್ಲಿ ನಾವು ಅದನ್ನು ರೀಪ್ಲೇಸ್ ಮಾಡಿ ಏನು ಮಾಡಿದ್ದೀವಿ, ಎಲ್ಲದಕ್ಕೂ ಕೂಡ ಸ್ಟೇನ್ಲೆಸ್ ಸ್ಟೀಲನ್ನು ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ನಮಗೆ ರೋಗಕಾರಕಗಳು ಬ ಇರೋವಂಥ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲೋದಕ್ಕೆ ಆ ಥರದ್ದು ನಾವು ಕಾಯಿನ್ಸ್ಗಳನ್ನ ಹಾಕ್ತಿದ್ವಿ. ಬಟ್ ಇವಾಗ ನಾವು ಕಾಯಿನ್ಗಳು ನೋಡಿದ್ರೆ ಅವೆಲ್ಲ ಸ್ಟೇನ್ಲೆಸ್ ಸ್ಟೀಲು, ಹೌದಲ್ಲ? ಸೊ ಹಾಗಾಗಿ ಈಗ ನಾವು ಕಾಯಿನ್ ಹಾಕೋದ್ರಿಂದ ನಮಗೆ ಬೇಕಾಗಿರುವಂತಹ ಮೈಕ್ರೋ ಎಲಿಮೆಂಟ್ಸ್ಗಳು, ನ್ಯೂಟ್ರಿಯೆಂಟ್ಸ್ಗಳು ಸಿಗ್ತಾ ಇಲ್ಲ. ಅದ್ರ ಬದಲಾಗಿ ಏನಾಗುತ್ತೆ ಗೊತ್ತಾ? ಅದು ರಸ್ಟ್ ಹಿಡಿಯುತ್ತೆ, ಹೌದಾ? ಸೊ ಆ ರಸ್ಟ್ ಹಿಡಿಯೋದನ್ನ ನಾವು ಕುಡಿತೀವಿ ಅಂತಂದ್ರೆ ನಮಗಿನ್ನೂ ಲಾಭಕ್ಕಿಂತ ನಷ್ಟನೇ ಹೆಚ್ಚು. ಹಾಗಾಗಿ ನಾವು ಕಾಯಿನ್ ಹಾಕೋದಿವಾಗ ಆ ಪ್ರಾಕ್ಟೀಸನ್ನು ಕನ್ ಕಂಪ್ಲೀಟ್ ಅಂದರೆ ಮುಂದುವರ್ಸ್ಕೊಂಡು ಹೋಗ್ಬೇಕಾ ಅಥವಾ ಅಲ್ಲೇ ಸ್ಟಾಪ್ ಮಾಡಿದ್ರೆ ಒಳ್ಳೇದಾ? ಓಕೆ, ಇನ್ನೂ ಒಂದಿದೆ. ಏನಪ್ಪಾ ಅಂತಂದ್ರೆ ನಮ್ಮ ಮನೆ ಮುಂದೆ ರಂಗೋಲಿ ಹಾಕ್ತೀವಿ ನಾವು. ರಂಗೋಲಿ ಹಾಕೋದ್ರ ಉದ್ದೇಶ ಗೊತ್ತಾ? ರಂಗೋಲಿ ನಮ್ಮ ಮನೆ ಮುಂದೆ ದಿನಾ ಬೆಳಗ್ಗೆ ನೆಲ ಸಾರಿಸಿ ನಾವು ರಂಗೋಲಿ ಹಾಕ್ತೀವಿ. ಅದ್ರ ರೀಸನ್ ಏನು?
ಮನೆ ಚಂದ.
ಒಂದು ಅಲಂಕಾರಿಕ ಉದ್ದೇಶಕ್ಕಾಗಿ, ಮನೆ ತುಂಬಾ ಚೆನ್ನಾಗಿ ಕಾಣ್ಲಿ, ಇಲ್ಲಿ ಮನುಷ್ಯರು ವಾಸ ಇದ್ದಾರೆ ಅನ್ನೋದು ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ಹಾಕ್ತೀವಿ. ಇನ್ನೊಂದು ಲಕ್ಷಣವಾಗಿರಲಿ, ಆಯ್ತು, ಲಕ್ಷಣ ಮಾಡ್ತಿದ್ವಿ. ಆಮೇಲೆ ಹಾ ಇಲ್ಲಿ ನೋಡ್ರಿ, ಇಲ್ಲೊಂದು ಮನೆ ಇದೆ. ಸುತ್ತಮುತ್ತ ಎಲ್ಲ ಮನೆಗಳಿದಾವ? ಕೇವಲ ಒಂದೇ ಒಂದ್ ಮನೆ ಇದೆ ಇಲ್ಲಿ, ಹೌದಾ? ಅದು ಈ ತರ ಪ್ರಕೃತಿಯಲ್ಲಿ ನಡುವೆ ಇರುವಂತ ಒಂದೇ ಮನೆ. ಸೊ ಸುತ್ತಮುತ್ತ ಯಾರೂನು ಇಲ್ಲ. ಅವರು ಮನೆ ಒಳಗಡೆ ಚಿಕ್ಕ ಪಾಪು ಇದಾವೆ, ಮತ್ತೆ ಅವರು ಒಳಗಡೆ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಒಳಗೆ ಯಾರು ಬಂದ್ರು ಹೊರಗೆ ಯಾರು ಹೋದ್ರು ಅಂತ ಏನು ಗೊತ್ತಾಗಲ್ಲ. ಈ ಒಂದು ಹೊರಗಡೆ ಗೇಟ್ ಇರ್ಬೋದು, ಆದ್ರೆ ಇಲ್ಲಿ ಇರುವಂತಹ ಜೀವಿಗಳಿಗೆ ಆ ಬಗ್ಗೆ ಭಯ ಇರುತ್ತಾ? ಇಲ್ಲ ತಾನೆ? ಒಂದ್ ತೆಳ್ಕೊಂಡ್ ಬರೋದೈತೆ, ಹೌದಾ? ಸೊ ಈ ತರದ ಪ್ರಾಣಿಗಳು ಏನಾದ್ರೂ ಅಕಸ್ಮಾತ್ ಆಗಿ ನಮ್ಮ ಮನೆಗೆ ಎಂಟ್ರಿ ಕೊಟ್ರೆ ಅವುಗಳು ಹೋಗೋವಂತ ರೋಡು ನಮ್ಗೆ ಗೊತ್ತಾಗತ್ತೆ. ಯಾಕೆ ಹೇಳ್ರಿ? ಆ ಹಾವುಗಳು ನಮ್ ಹೊಸಲು ಕೊಳ್ಳನ್ನ ದಾಟ್ಕೊಂಡು ಒಳಗ್ ಬರ್ತಿದಾವೆ ಅಂತಂದ್ರೆ ಮನೆ ಮುಂದಿರೋ ರಂಗೋಲಿ ಕೆಟ್ಟಿರುತ್ತ? ರಂಗೋಲಿ ಕೆಡ್ತು ಅಂದ್ರೆ ಏನೋ ಒಂದು ಕಾಲೆಲ್ಲ ಪ್ರಾಣಿ, ಏನೋ ಸರೀಸೃಪಗಳು ನಮ್ಮ ಮನೆಗೆ ಎಂಟ್ರಿ ಕೊಟ್ಟಿದಾವೆ ಅನ್ನೋದು ಗೊತ್ತಾಗತ್ತೆ. ಸೊ ಈ ಉದ್ದೇಶಕ್ಕೆ ನಾವು ಹಿಂದಿನ ಕಾಲದಲ್ಲಿ ರಂಗೋಲಿಗಳನ್ನ ಹಾಕ್ತಾ ಇದ್ದಿದ್ದು. ಅಟ್ಲೀಸ್ಟ್ ನಾವು ಮೂರೊತ್ತು ಕಾಯೋದಿಕ್ಕಾಗಲ್ಲ, ಕಾಯದೆ ಹೋದ್ರೂ ಕೂಡ ನಮ್ಗೆ ಏನಾದ್ರೂ ಜೀವಿಗಳು ಒಳಗ್ ಬಂದ್ರೆ ನಮ್ಗೆ ಹಾನಿ ಮಾಡ್ತವೆ ಅನ್ನೋದನ್ನ ಐಡೆಂಟಿಫೈ ಮಾಡ್ಸೋಕ್ಕೋಸ್ಕರ ಆಗಿನ ಕಾಲದಲ್ಲಿ ರಂಗೋಲಿನ ಯೂಸ್ ಮಾಡ್ತಾ ಇದ್ರು. ಸೊ ಇನ್ನೂ ಒಂದು ಉದ್ದೇಶನೂ ಹೇಳ್ತಾರೆ, ರಂಗೋಲಿ ಹಾಕಿ ಪೂಜೆ ಮಾಡಿದ್ರೆ ದೇವರುಗಳು ನಮ್ಗೆ ಅನುಗ್ರಹ ನೀಡಿ ನಮ್ಮ ಮನೆ ಒಳಗ್ ಬರ್ತವೆ, ನಮಗೆ ಒಳ್ಳೇದ್ ಮಾಡ್ತವೆ ಅಂತ. ಸೊ ಒಳ್ಳೇದು ಅನ್ನೋದು ಇನ್ ಟರ್ಮ್ಸ್ ಆಫ್ ದುಡ್ಡಲ್ಲೇ ಮಾಡ್ಬೇಕಂತೇನಿಲ್ಲ, ಈ ಥರದ್ ಮಾಡಿದ್ರು ಕೂಡ ಒಳ್ಳೇದೇ ಅಲ್ವಾ? ಸೊ ನೀವು ಹೇಳಿರೋ ಅಲಂಕಾರಿಕ ಉದ್ದೇಶನೂ ಈಡೇರುತ್ತೆ, ಆಮೇಲೆ ನಮ್ಮನ್ನ ನಾವು ಪ್ರೊಟೆಕ್ಷನ್ ಮಾಡ್ಕೊಳೋದಕ್ಕೂ ಕೂಡ ಇದು ಒಂದು ವರ್ಕ್ ಆಗುತ್ತೆ ಅನ್ನೋದು ಉದ್ದೇಶಕ್ಕೆ ನಾವು ರಂಗೋಲಿನ ಹಾಕ್ತೀವಿ.
ಸೊ ಇನ್ನೂ ಒಂದು ಹೇಳಿದ್ದೆ, ಆ ಬೆಕ್ಕಿನ ಕತೆ. ಇದೊಂದ್ ಕತೆ ಹೇಳ್ಬಿಟ್ಟು ನಾವು ಇಲ್ಲಿ ಸ್ಟಾಪ್ ಮಾಡ್ತೇವೆ, ಯಾಕಂದ್ರೆ ನಿಮ್ ಎಲ್ಲರ ಗಮನ ಪಾತ್ರೆ ಮೇಲೆ ಇರೋದ್ರಿಂದ ನಾನು ಏನೇ ಹೇಳಿದ್ರು ಪಾತ್ರೆ ಕಡೆಗೆ ಹೋಗುತ್ತೆ ಹೊರತು ನಾನು ಹೇಳಿದ್ದೇನು ಕಿವಿಗೆ ಹೋಗಲ್ಲ. ಸೊ ಇದೊಂದು ಕೇಳ್ಕೊಂಡ್ಬಿಡ್ರಿ. ಸೊ ಹಿಂದಿನ ಕಾಲದಲ್ಲಿ ನಾ ನಮ್ಮ ಪೂರ್ವಜರು ತೀರ್ಕೊಂಡಿದ್ರೆ ಅವ್ರಿಗೊಂದು ತಿಥಿ ಅಂತ ಮಾಡಿ ಒಂದಿನದ ಪೂಜೆ ಮಾಡ್ತೀವಿ ನಾವು. ಪ್ರತಿ ವರ್ಷನೂ ಮಾಡ್ತೀವಿ. ಇಲ್ಲಿರೋರು ಮಾಡ್ತಾರೆ, ಎಲ್ಲಾ ಕಡೆ ಇರೋಂಥ ಕಲ್ಚರ್ ಅಲ್ಲಿ ಡಿಫ್ರೆಂಟ್ ಇರೋಂಥ ಏರಿಯಾಗಳಲ್ಲಿ ಕೂಡ ನಾವ್ ಅದನ್ನ ಪ್ರಾಕ್ಟೀಸ್ ಮಾಡ್ತೀವಿ. ಸೊ ಇವಾಗ ಅದನ್ನ ಮಾಡುವಾಗ ಕೆಲವೊಬ್ರು ಒಂದೊಂದು ವಿಧಾನಗಳನ್ನ ಅನುಸರಿಸ್ತಾರೆ. ಈ ಮಲೆನಾಡಿನಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಆ ಆ ತಂದೆ ಅಥವಾ ತಾಯಿ ಅಥವಾ ಅಜ್ಜ ಅಥವಾ ಅಜ್ಜಿ ಯಾರೇ ಇರ್ಬೋದು, ತೀರ್ಕೊಂಡಾಗ ಅವರು ಯಾವತ್ತು ತೀರ್ಕೊಂಡಿರ್ತಾರೋ ಅವತ್ತಿನ ದಿನದಲ್ಲಿ ಒಂದು ಪಿತೃಪಕ್ಷ ಅಂತ ಪೂಜೆ ಮಾಡ್ತಾರೆ. ಸೊ ಆ ಪಿತೃಪಕ್ಷದಲ್ಲಿ ಪೂಜೆ ಮಾಡೋ ಸಂದರ್ಭದಲ್ಲಿ ಪೂಜೆಗಳ ಜೊತೆಗೆ ಒಂದು ಬೆಕ್ಕನ್ನ ತಂದಿಟ್ಟು ಒಂದು ಪುಟ್ಟಿಯಲ್ಲಿ, ಬಿದಿರು ಪುಟ್ಟಿಯಲ್ಲಿ ಮುಚ್ಚಿಬಿಟ್ಟು ಪೂಜೆ ಮಾಡ್ತಾರೆ. ಬೆಕ್ಕಿಗೆ ಪೂಜೆ ಮಾಡಲ್ಲ, ಈ ಮನೆ ಹಿರಿಯವ್ರಿಗೆ ಪೂಜೆ ಮಾಡ್ತಾರೆ. ಬಟ್ ಬೆಕ್ಕು ಮ್ಯಾಂಡೇಟ್ರಿ, ಅದನ್ನ ತಂದ್ಬಿಟ್ಟು ಬಿದಿರು ಪುಟ್ಟಿಯಲ್ಲಿ ಮುಚ್ತಾರೆ. ಸೊ ಇದು ತಲತಲಾಂತರದಿಂದ ನಡ್ಕೊಂಡ್ ಬಂದಿರೋ ಪದ್ಧತಿ, ಆಯ್ತಾ? ಸೊ ಈ ತರ ನೀವು ಇದ್ರಿ, ನಿಮ್ಮ ತಂದೆ ಕೂಡ ಇದೇ ತರದ ಅವರ ಅಜ್ಜಂಗೆ ಪೂಜೆ ಮಾಡ್ತಿರ್ತಾರೆ. ಕಾಲಾನುಕ್ರಮದಲ್ಲಿ ನಿಮ್ಮ ಅಜ್ಜ ಕೂಡ ತೀರ್ಕೋತಾರೆ. ನಿಮ್ ತಂದೆ ಇರ್ತಾರಲ್ಲ, ತಂದೆ ಅದೇ ತರದ್ದು ಬೆಕ್ಕನ್ನ ಹುಡ್ಕೋದಿ ಹುಡುಕಿ ಮುಚ್ಚೋದಿಕ್ಕೆ ಅಂತ ನೋಡ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ನಿಮ್ ಮನೆಗೆ ಬೆಕ್ಕನ್ನ ಸಾಕಿರಲ್ಲ. ಆದ್ರೆ ಪೂಜೆ ಸಂಬಂಧ ಬೆಕ್ ಮತ್ ನಮ್ಗೆ ಬೇಕೇ ಬೇಕಲ್ಲ. ಸೊ ಅದಕ್ಕೆ ಏನ್ ಮಾಡ್ತಾರೆ, ಊರೆಲ್ಲ ಹುಡ್ಕಾಡ್ಸಿ ಯಾರ್ ಮನೆ ಬೆಕ್ಕಿದೆ ಅಂತ ಎಲ್ಲ ಸರ್ಚ್ ಮಾಡಿ ಒಂದ್ ದಪ್ಪನ ಒಂದ್ ಬೆಕ್ಕನ್ನ ಹಿಡ್ಕೊಂಬಂದು ಒಂದ್ ಬಿದಿರು ಪುಟ್ಟಿಲಿ ಮುಚ್ಚಿ ಅವ್ರು ಪೂಜೆ ಮಾಡ್ತಾರೆ. ಅದಾದ್ಮೇಲೆ ಅದನ್ನು ನೀವು ನೋಡ್ಕೊಂತ ಬೆಳಿತಿರ್ತೀರ. ನಿಮ್ದು ಓದ್ ಮುಗಿಯುತ್ತೆ, ಗ್ರಾಜುಯೇಷನ್ ಆಗುತ್ತೆ, ನೀವು ಒಂದ್ ನೌಕರಿ ಹಿಡ್ತೀರಿ. ಸ್ವಲ್ಪ ದಿನ ಆದ್ಮೇಲೆ ನಿಮ್ ತಂದೆಗೋ ಅಥವಾ ತಾಯಿಗೋ ಹುಷಾರಿಲ್ದಂಗಾಗಿ ಅವರು ಕೂಡ ಕಾಲ ವಿಧಿವಶ ಆಗ್ತಾರೆ. ಸೊ ಅವಾಗ ಅವ್ರಿಗೂ ಕೂಡ ನಿಮ್ಮ ಪದ್ಧತಿ ಪ್ರಕಾರ ಪಿತೃಪಕ್ಷ ಮಾಡ್ಬೇಕಲ್ಲ. ಸೊ ಅವಾಗ ನೀವು ಪೂಜೆಗೆಲ್ಲ ಅಣಿ ಮಾಡ್ಕೊಂತಾರೆ, ಎಲ್ಲ ಮಾಡ್ತೀರಾ. ಬಟ್ ಅನ್ಫಾರ್ಚುನೇಟ್ಲಿ ನಿಮ್ಗೂ ಬೆಕ್ ಸಿಗಲ್ಲ. ಅವಾಗ ಏನ್ ಮಾಡ್ತೀರಿ? ಊರೆಲ್ಲ ಹುಡ್ಕಾಡ್ ಬಂದು ಬೆಕ್ ತಂದು ಮುಚ್ತೀರಿ. ಆದ್ರೆ ಬೆಕ್ಕಂತಂದ್ ಮುಚ್ತೀರಿ, ಪೂಜೆನೂ ಮಾಡ್ತೀರಿ, ಎಲ್ಲ ಓಕೆ, ವೆಲ್ ಅಂಡ್ ಗುಡ್, ಚೆನ್ನಾಗಾಗತ್ತೆ. ಆದ್ರೆ ನಿಮ್ ಮಗ ಇರ್ತಾನಲ್ಲ, ನಿಮ್ಗಿಂತ ಶಾರ್ಪ್ ಇರ್ತಾನೆ. ಅಮ್ಮ ಅಮ್ಮ ಬೆಕ್ ಯಾಕೆ ಮುಚ್ಚಿದೆ, ಪೂಜೆ ಒಂದ್ ಮಾಡ್ಬೋದಿತ್ತಲ್ಲ, ಬೆಕ್ ಯಾಕೆ ಮುಚ್ಚಿದೆ ಅಂತ ಕೇಳ್ತಾರೆ. ಮುಗೀತು, ಸರಿನಾ? ಅವಾಗ ಏನ್ ಹೇಳ್ತೀರಾ ನೀವು ಉತ್ತರ?
ಬಂದಿದ್ದ ಅದಕ್ಕೆ.
ಹಾ, ಸೊ ನೀವ್ ಅದಕ್ಕೆ ರೀಸನ್ ಏನು ಅಂತಾನೆ ಹುಡ್ಕಣಕ್ಕೆ ಹೋಗಿಲ್ಲ. ನಿಮ್ಮ ಅಜ್ಜ ಮುಚ್ಚಿದ್ರು, ನಿಮ್ ತಂದೆ ಮುಚ್ಚಿದ್ರು, ಈಗ ನೀವು ಕೂಡ ತಗೊಂಬಂದ್ ಮುಚ್ಚಿದ್ರಿ. ಬಟ್ ನಿಮ್ಗಿಂತ ನೆಕ್ಸ್ಟ್ ಇರೋ ಜನರೇಷನ್ ಮಕ್ಳು ತುಂಬಾ ಶಾರ್ಪ್ ಇರ್ತಾರೆ. ಅವ್ರು ಕ್ವಶನ್ ಮಾಡ್ತಾರೆ, ಇದು ಮಾಡ್ತಿದ್ರೆ ಅಂದ್ರೆ ಯಾಕೆ ಮಾಡ್ತಿದ್ರೆ, ಇದ್ರ ರೀಸನ್ ಏನು ಅಂತ ಕೇಳ್ತಾರೆ. ಸೊ ನೀವು ರೀಸನ್ ಕೊಡೋದ್ರಲ್ಲಿ ವಿಫಲ ಆತಂದ್ರೆ ಮತ್ ನಾವ್ ಅದು ಪ್ರಾಕ್ಟೀಸ್ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡ್ರಿ, ಆಗಿನ ಕಾಲದಲ್ಲಿ ಏನಾಗಿತ್ತು ಅಂತಂದ್ರೆ ಅವಾಗೆಲ್ಲ ಮನೆಗಳಲ್ಲಿ ಬೆಕ್ಕು, ಹಸು ಮತ್ತೆ ನಾಯಿಗಳನ್ನ ಯಥೇಚ್ಛವಾಗಿ ಸಾಕ್ತಾ ಇದ್ರು.
ಸೊ ಇವಾಗ ಪೂಜೆ ಮಾಡುವಾಗ ಬೆಕ್ಕು ಪದೇ ಪದೇ ಬಂದು ಡಿಸ್ಟರ್ಬ್ ಮಾಡ್ತಾ ಇತ್ತು. ಹಾಗಾಗಿ ಆ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಪೂಜೆ ಆಗೋ ತನಕ ಒಂದ್ ಬಿದಿರು ಪುಟ್ಟಿಲಿ ಮುಚ್ತಾ ಇದ್ರು. ಅದ್ ಹಂಗೆ ಕ್ಯಾರಿ ಹಾಕಂತ ಹೋಯ್ತು. ಅವ್ರು ಯಾರು ಕೂಡ ಕ್ವಶನ್ನೇ ಮಾಡ್ಲಿಲ್ಲ, ಯಾಕೆ ನಾವು ವೀರೇಶ ಆ ಪುಟ್ಟಿಯಲ್ಲಿ ಬೆಕ್ಕನ್ನು ಮುಚ್ತಿದೀವಿ ಅಂತ ವೀರೇಶನು ಕೇಳಲಿಲ್ಲ, ವೀರೇಶನ್ ತಂದೆನೂ ಕೇಳಲಿಲ್ಲ. ಸೊ ಹಂಗಾಗಿ ವೀರೇಶ್ ಹಂಗೆ ಕಂಟಿನ್ಯೂ ಮಾಡ್ಕೊಂತ ಬಂದ. ಬಟ್ ಅವ್ನ ಮಗ ಕೇಳ್ಬಿಟ್ಟ, ಈಗ ಹೇಳಕ್ ಆಗ್ಲಿಲ್ಲ. ಸೊ ಇದರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ, ನಾವ್ ಯಾವ್ದೇ ಒಂದು ಪ್ರಾಕ್ಟೀಸ್ ಅನ್ನ ಕಂಟಿನ್ಯೂ ಮಾಡ್ತಾ ಇದೀವಿ ಅಂತಂದ್ರೆ ಅದ್ರ ಉದ್ದೇಶ ಏನು, ಏನಕ್ಕಾಗಿ ಮಾಡ್ತಿದೀವಿ ಅನ್ನೋದನ್ನ ತಿಳ್ಕೊಳೋದು ತುಂಬಾ ಮುಖ್ಯ ಅನ್ನೋದು ಈ ಕಥೆಯ ಸಾರಾಂಶ. ಇದೇ ತರ ನಿಮ್ಗೆ.